ಮೋದಿ ಉಪವಾಸದ ಬಗ್ಗೆ Veerappa Moily ಟೀಕೆ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ Veerappa Moily ಅವರು ಒಬ್ಬ ಸ್ಕ್ರಾಪ್ ಆದ ರಾಜಕಾರಣಿ. ಮೊಯ್ಲಿ ವಿರುದ್ಧ ಗೋವಿಂದ ಕಾರಜೋಳ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೋನಿಯಾ, ರಾಹುಲ್ ಗಾಂಧಿ ಮೆಚ್ಚಿಸೋದಕ್ಕೆ ಅಂತ ಮೋದಿ ಅವರನ್ನು ಟೀಕೆ ಮಾಡ್ತಾರೆ. ಸಮಚಿತ್ತವನ್ನ ಕಳೆದುಕೊಂಡ ಒಬ್ಬ ಮಾಜಿ ಸಿಎಂ Veerappa Moily, ನಿಮ್ಮ ಹೇಳಿಕೆ ಪರಿಶೀಲಿಸಿ ಪ್ರಧಾನಿ ಮೋದಿಗೆ ಕ್ಷಮೆ ಕೇಳಬೇಕು ಅಂತ ಬಾಗಲಕೋಟೆಯಲ್ಲಿ ಮೊಯ್ಲಿ ವಿರುದ್ಧ ಗೋವಿಂದ ಕಾರಜೋಳ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮೋದಿ ಉಪವಾಸದ ಬಗ್ಗೆ Veerappa Moily ಅವರು ಟೀಕೆ ಮಾಡಿದ್ರು. Veerappa Moily ಅವರ ಮೇಲೆ ಹರಿಹಾಯ್ದಿದ್ದಾರೆ ಇವಾಗ ಗೋವಿಂದ ಕಾರಜೋಳ ಅವರು. ಅವರೊಬ್ಬ ಸ್ಕ್ರಾಪ್ ಆದ ರಾಜಕಾರಣಿ, ಸೋನಿಯಾ ಗಾಂಧಿ ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ಮೆಚ್ಚಿಸೋದಕ್ಕೆ ಅಂತ ಮೋದಿ ಅವರ ಮೇಲೆ ಟೀಕೆ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಸಮಚಿತ್ತ ಕಳೆದುಕೊಂಡಂತ Veerappa Moily ಅವರು ನರೇಂದ್ರ ಮೋದಿಜಿಯವ್ರ ಬಗ್ಗೆ ಅವಹೇಳನಕಾರಿ ಮಾತನಾಡಿರ್ತಕ್ಕಂಥದ್ದನ್ನು ಯಾರೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಹನ್ನೊಂದು ದಿನ ಅವರು ಉಪವಾಸ ಮಾಡಿಲ್ಲ ಅಂತಕ್ಕಂಥದ್ದು ಹೇಳಿದ್ದನ್ನು ಮತ್ತು ದೇವಾಲಯದ ಒಳಗಡೆ ಅವರು ಪ್ರವೇಶ ಮಾಡಿದ್ದನ್ನು ಅವರು ಆಕ್ಷೇಪಣೆ ಮಾಡಿ ಕೆಟ್ಟ ಶಬ್ದಗಳಲ್ಲಿ ನಿಂದಿಸಿದ್ದಾರೆ. Veerappa Moily ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, Veerappa Moily ಅವರೇ, ನೀವೊಬ್ಬ ಸ್ಕ್ರ್ಯಾಪ್ ಆದಂಥ ರಾಜಕಾರಣಿ. ಈ ರಾಜ್ಯದ ಜನ ನಿಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮ ಅಧಿನಾಯಕಿ ಸೋನಿಯಾ ಗಾಂಧಿ ಅವ್ರನ್ನ ಸಂತೃಪ್ತಿಗೊಳಿಸಲಿಕ್ಕೆ ನರೇಂದ್ರ ಮೋದಿಜಿ ಅವ್ರನ್ನ ಟೀಕೆ ಮಾಡೋದು ಸರಿಯಲ್ಲ. ಆರ್ನೂರು ಪುಟಗಳ ರಾಮಾಯಣ ಅನ್ವೇಷಣೆ ಬರೆದು ಜನರು ನೀವೊಬ್ಬರು ಸಾಹಿತಿ ಅಂತ ತಿಳ್ಕೊಂಡಿದ್ರು. ಆದರೆ ನಿಮ್ಮ ಮನಸ್ಥಿತಿ ನೋಡಿದಾಗ ನೀವು ಸಾಹಿತ್ಯ ಅನ್ನೋದು ಪ್ರಶ್ನಾರ್ಥಕ ಆಗ್ತದೆ. ಹಿರಿಯ ರಾಜಕಾರಣಿಯಾಗಿ ದೇಶದ ಪ್ರಧಾನಮಂತ್ರಿ ಬಗ್ಗೆ ಅವಹೇಳನಕಾರಿ ಮಾತನಾಡ್ತಿರಲ್ಲ, ನಿಮ್ಮ ಹೀನ ಮನಸ್ಥಿತಿ ತೋರಿಸ್ತದೆ. ನೀವು ಯಾವುದೇ ಪರಿಸ್ಥಿತಿ ಒಳಗೆ ತಿರುಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.